ನಾನು JCB ಗಾಡಿ ಒಳಗಿದ್ದೆ, ಅವಾಗ ಟವರ್ ಸಿಗ್ತಾ ಇದ್ದಿಲ್ಲ.
ಹಾಂ ಹಾಂ.
ಹಂಗಾಗಿ ಈಗ ಕ್ಲಿಯರ್ ಆಗಿ ಕೇಳಿಸ್ತಾ ಇದೆ ನೋಡಿ.
ಹೌದೌದು.
ಹೆಂಗ್ ಮಾಡೋಣ ಅಪ್ಪಾಜಿ ಈ ವಿಚಾರಕ್ಕೆ?
ನಾನು ಅದೇ ಆಲೋಚನೆ ಮಾಡಿ ಹೇಳ್ತೀನಿ ಸಂಜೆ ಆಯ್ತು. ಹಾಂ.
ಅಪ್ಪಾಜಿ, ಈ ವಿಚಾರ ಎಲ್ಲಿ ಬಾಯಿ ಬಿಟ್ಕೊಳಕ್ ಹೋಗ್ಬೇಡ.
ಆಯ್ತು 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 ಆಯ್ತು, ಸರಿ.
ನಿನ್ ಕೈ ಮುಗಿ ಬಡ್ಕೊಂತೀನಿ. ನಮ್ಮ ಅಣ್ಣವ್ರನ್ನ ಕಾರಣಕ್ಕೋಸ್ಕರ ಹೇಳ್ಕೊಂಡಿದೀನಿ. ವಿಶ್ವಾಸ ಹಿಂಗೆ ಇರ್ಬೇಕು ಈ ವಿಚಾರ ಇಲ್ಲಿ.
ಅಲ್ಲ, ಎಷ್ಟು ಕೆಜಿ ಇರ್ಬೋದು ಅಂದಾಜು?
ಈಗ ಅದು ಟೋಟಲ್ 5.5 ಕೆ.ಜಿ. ನಾನು ತೂಕ ಹಾಕಿದೀನಿ.
ಹಾಂ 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 ಹಾಂ.
ನಾನು ಲೈವ್ ತೂಕ ಹಾಕಿಬಿಟ್ಟು ಕ್ಲೀನ್ ಆಗಿ ನೋಡ್ಬಿಟ್ಟು, ನಮ್ಮ ಅಣ್ಣವ್ರು ಬಂದ್ಮೇಲೆ ಸುಳ್ಳಾಗ್ಬಾರ್ದಲ್ಲ ಅಂತ ಹೇಳ್ಬಿಟ್ಟು ಹೋಗಿ ಹುಬ್ಳಿ ಲ್ಯಾಬ್ ಅಲ್ಲಿ ಹೋಗಿ ಅದ್ರಲ್ಲಿ ಒಂದ್ ಎರಡು ನಾಣ್ಯ, ಅದ್ರಲ್ಲಿ ಒಂದ್ ಎರಡು ನಾಣ್ಯ, ಮೂರರಿಂದ ಒಂದು ನಾಲ್ಕರಿಂದ ಐದು ಕಾಯಿನ್ ತಗೊಂಡು ಹುಬ್ಳಿ ಲ್ಯಾಬ್ ಅಲ್ಲಿ ಟೆಸ್ಟ್ ಮಾಡಿಸಿದೆ.
ಹ್ಞೂ ಹ್ಞೂ.
ಹುಬ್ಬಳ್ಳಿ ಲ್ಯಾಬ್ ಅಲ್ಲಿ ಟೆಸ್ಟ್ ಮಾಡೋದಕ್ಕೆ ಅವ್ರೇನಂದ್ರು, ಇದು ಈ ಕಾಲದ್ದಲ್ಲಪ್ಪ, ಇದು ಈ ಪುರೋಹಿತರು ಹಿಂದಿನ ಕಾಲದ್ದು ಅಂತ ಹೇಳ್ತಿದಾರೆ.
ಹಾಂ ಹಾಂ ಹಾಂ.
ಅದು ಈ ಕಾಲದ್ದಲ್ಲಪ್ಪ, ಇದು ಪುರೋಹಿತರ ಕಾಲದ್ದು.
ಹಾಂ ಹಾಂ.
ಟೋಟಲ್ ಐದುವರೆ ಕೆ ಅದು ಟೋಟಲ್ 5.5 ಕೆ.ಜಿ. ಯಾರ ಹತ್ರ ಬಾಯಿ ಬಿಟ್ಕೊಂಡಿಲ್ಲ ಪಾಪ ಅವ್ರು.
ಹಾಂ ಹಾಂ, ಒಂದು ಎರಡು ವಾಟ್ಸಪ್ ಮಾಡ್ಬೋದಾ?
ಅವ್ರು ಅಲ್ಲಿ ಇಲ್ಲಿ ಇಲ್ಲ ಬಜಿ, ನಿನ್ನ ಕೈ ಮುಗಿದು ಬಡ್ಕೊಂತೀನಿ ದೈವದಿಂದ, ನಿನ್ನ ದೈವದಿಂದ. ನನ್ನ ಹತ್ರ ವಾಟ್ಸಪ್ ಇಲ್ಲ, ಕೀಪ್ಯಾಡ್ ಮೊಬೈಲ್ ಅಲ್ಲಿ ಇರೋದು.
ಹಾಂ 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 ಹಾಂ.
ವಾಟ್ಸಪ್ ಮೊಬೈಲ್ ಇದ್ದಿದ್ರೆ ನಾನು ಡೈರೆಕ್ಟ್ ವಿಡಿಯೋ ಕಾಲೇ ತೋರಿಸ್ತಿದ್ದೆ ನಿಮಗೆ ಐಟಮು.
ಹಾಂ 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 ಹಾಂ.
ನನ್ನ ಹತ್ರ ಇರೋದೇ ವಾಟ್ಸಪ್ ನಿನ್ಗೆ ಇಲ್ಲ, ಅದಕ್ಕೂ ನಿನ್ ಕೀಪ್ಯಾಡ್ ಮೊಬೈಲ್ ನನ್ನ ಹತ್ರ ಇರೋದು.
ಹಾಂ ಹಾಂ ಹಾಂ.
ನೀನೇನು ಫಸ್ಟ್ ಟೈಮ್ ಏನು ನೀನೇನು ನಿರ್ಧಾರ ಮಾಡೋದು ಏನಿಲ್ಲ. ದೇವ್ರ ದೈವದಿಂದ ಲಕ್ಷ್ಮೀ ದೇವ್ರು ಕೊಟ್ಟಿದೆ.
ಹ್ಞೂ.
ಲಕ್ಷ್ಮೀ ದೇವರನಿಗೆ ನಾನು ಸುಳ್ಳು ಹೇಳ್ತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ.
ನೀನೇನ್ ಫಸ್ಟ್ ಟೈಮ್ ಏನು ಒಂದು ಒಂದು ರೂಪಾಯಿ ಕಾಸು ತರಬೇಡ.
ಹಾಂ ಹಾಂ ಹಾಂ.
ಬಂದು ಐಟಮ್ ನೋಡ್ಬಿಟ್ಟು ಒಂದ್ ಎರಡು ಮೂರು ಕಾಯಿನ್ ಫ್ರೀಯಾಗಿ ತಗೊಂಡೋಗಿ, ನೀನ್ ಯಾರನ್ನು ಕರ್ಕೊಂಡ್ ಬರ್ಬೇಡ.
ಹ್ಞೂ ಹ್ಞೂ. ಅಲ್ಲ, ನಿಮಗೆ ಬರ್ಬೋದಾ?
ನೀನು ಬಸ್
ನಿಮಗೆ ಬರ್ಬೋದಾ ಈ ಸೈಡು ಧರ್ಮಸ್ಥಳಕ್ಕೆ?
ಇಲ್ಲ ಸರ್, ಈಗ ಅವು ನಾನು ಏನಂದೆ, ನಮ್ಮ ಅಣ್ಣವ್ರಿಗೆ ಬರಕ್ ಆಗಲ್ಲ, ನಮ್ಮ ಅಣ್ಣವ್ರ ಪಾಪ ಆಫೀಸ್ ವರ್ಕ್ ಮಾಡ್ತಾರೆ, ನಾಳೆ ಮುಂಜಾನೆ ರಜೆ ಮಾಡಿ ಬರಕ್ ಆಗಲ್ಲ ಅಂತ ಹೇಳ್ಕೊಂಡ.
ಹ್ಞೂ. ಹ್ಞೂ.
ಈಗ ಅವ್ರು ಏನಂತಂದ್ರೆ, ಸುರೇಶ, ಅಲ್ಲಿ ಇಲ್ಲಿ ಸುತ್ತಮುತ್ತ ನನ್ಗೆ ಪ್ರಾಮುಖ್ಯ ಒಂದು ನಾಣ್ಯ ಎರಡು ನಾಣ್ಯ ನೋಡೋದು ಮುಖ್ಯ ಅಲ್ಲ.
ಹ್ಞೂ.
ನನ್ನ ಮನೆತನ ನೋಡ್ಕೊಳ್ಳಿ, ನನ್ನ ಮನೆ ಪರ್ಚೇಸ್ ಮಾಡಿಕೊಡು, ನನ್ಗೆ ಹೆಂಗಿದೆ ಏನ್ ಕತೆ ಮಾತಾಡ್ತೀನಿ. 5.5 ಕೆ.ಜಿ. ತೂಕ ಮಾಡಿ ಹೋಗ್ಲಿ ಅವರು.
ಹ್ಞೂ ಹ್ಞೂ.
ನಾಳೆ ಮುಂಜಾನೆ 5.5 ಕೆ.ಜಿ. ಇಲ್ಲ ಅಂತ ತಪ್ಪು ತಿಳ್ಕೊಂತಾರ ಅವರು.
ಹೌದು ಹೌದು ಹೌದು.
ಇಲ್ಲಿಗೆ ಬಂದು ಏನೋ ಒಂದ್ 2,000 ರೂಪಾಯಿ ಖರ್ಚಾಗ್ಬೋದು, ಟೂರಿಸ್ಟ್ ಬಂದಾಗ ಬಂದು ನೋಡ್ಕೊಂಡು ಹೋಗೋ ಪೂರ್ತಿಗೆ ಏನಪ್ಪ, ಯಾವ ಮಾಡ್ಲಿ ಬಿಡ್ಲಿ, ಅವ್ರ ಸಂತೋಷನೇ, ನಾವ್ ಬೇಡ.
ಹ್ಞೂ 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 ಹ್ಞೂ.
ಬಂದು ಐಟಮ್ ನೋಡ್ಬಿಟ್ಟು ಹೆಂಗಿದೆ ಏನ್ ಕತೆ ಎಲ್ಲ ನೋಡ್ಕೊಂಡು ಒಂದ್ ಎರಡು ಮೂರು ಕಾಯಿನ್ ತಗೊಂಡೋಗಿ ಅವ್ರೂರಲ್ಲೇ ಚೆಕ್ ಮಾಡ್ಕೊಳ್ಳಿ ಅವರು.
ಹ್ಞೂ ಹ್ಞೂ ಹ್ಞೂ, ಸರಿ ಸರಿ.
ಅವ್ರಿಗೆ ಬಂಗಾರ ಅನ್ನೋ ಕನ್ಫರ್ಮ್ ಆದ್ಮೇಲೆ ಅದು ಗೌರ್ಮೆಂಟ್ ರೇಟ್ ಏನಿದೆಯೋ ಒಂದ್ ಅರ್ಧ ರೇಟ್ಗೆ ವ್ಯವಹಾರ ಮಾಡಿಕೊಡೋಣ.
ಹ್ಞೂ ಹ್ಞೂ ಹ್ಞೂ.
ಅಲ್ಲಿವರೆಗೂ ನಾವ್ ಏನು ಮಾತಾಡೋದು ಬೇಡ. ಪಾಪ ಅವ್ರಿಗೂ ಒಳ್ಳೇದಾಗ್ಲಪ್ಪ, ನಮಿಗೂ ಒಳ್ಳೇದಾಗ್ಲಿ. ದೇವ್ರ ದೈವದಿಂದ ಸಿಕ್ಕಿರೋದು ಲಕ್ಷ್ಮಿ, ಯಾರಿಗೂ ಸಿಗಲ್ಲ ಇದು.
ಹ್ಞೂ, ಹೌದು ಹೌದು ಹೌದು.
ಅದಕ್ಕೆ ನಾನು ನಿನ್ ಕೈ ಮುಗಿದು ಬಿಡ್ಕೊಂತೀನಿ.
ಹ್ಞೂ.
ನಿನ್ಗೆ ಯಾರು ಕೂಟ ಹೇಳ್ಕೊಬೇಡ, ನಿನ್ ಯಾರನ್ನಾದ್ರೂ ಕರ್ಕೊಂಡ್ ಬರ್ಬೇಡ, ನೀನ್ ಒಬ್ನೇ ಬಾ.
ಆಯ್ತು ಆಯ್ತು.
ಆಯ್ತು, ನೋಡುವ.
ಬಂದು ನಮ್ಮ ಅಡ್ರೆಸ್ ಎಲ್ಲ ಕೊಡ್ತೀನಿ.
ಹ್ಞೂ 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 ಹ್ಞೂ.
ಬಂದು ಹುಬ್ಳಿ ಬಂದು ಹುಬ್ಳಿಯಿಂದ 83 ಕಿಲೋಮೀಟರ್ ನಮ್ಮ ಹಳ್ಳಿ ಇದೆ. ಅಲ್ಲಿಂದ ನೋಡ್ಕೊಂಡು ಹೆಂಗಿದೆ ಏನ್ ಕತೆ ಎಲ್ಲ ಡೀಟೇಲ್ ನಾನು ಹೇಳಿರೋದು ಮಾತಿಗೆ ನೀನು ಬರೋ ಮಾತಿಗೆ ಕನ್ಫರ್ಮ್ ಆಗ್ಬೇಕು, ಪಕ್ಕಾ ಆಗ್ಬೇಕು ಅದು.
ಅದು ಹುಬ್ಳಿಯಿಂದ ಎಷ್ಟು ದೂರ ಉಂಟು?
ಹುಬ್ಳಿಯಿಂದ 83 ಕಿಲೋಮೀಟರ್.
ಆ ವಿಲೇಜ್ ಹೆಸರು?
ವಿಲೇಜ್ ಹೆಸರು ಬಸಾಪುರ.
ಹಾಂ ಹಾಂ, ಬಸಾಪುರ ಅಲ್ಲ?
ಹಾ, ನೀನು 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 ಹುಬ್ಳಿಗೆ ಟಿಕೆಟ್ ಮಾಡ್ಕೊಂಡ್ರೆ ನಾನು ಹುಬ್ಳಿಗೆ ಬಂದು ನೀನು ಕರ್ಕೊಂಡು ಹೋಗ್ತೀನಿ ನಮ್ಮ ವಿಳಾಸಕ್ಕೆ.
ಹಾಂ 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 ಹಾಂ.
ಆದ್ರೆ ನಿನ್ನ ಹತ್ರನೇ ಇರ್ಬೇಕು ಈ ವಿಚಾರ. ಮತ್ತೆ ಮನೆ ಹೆಣ್ಮಕ್ಳ ಹತ್ರ ಹೇಳ್ಕೊಂಡ್ರೆ ಅವ್ರ ನೆಂಟ್ರಿಗೆ ಅವ್ರ ನೆಂಟ್ರಿಗೆ ಹೇಳ್ಕೊಂಡು ಪಬ್ಲಿಕ್ ಮಾಡಿಬಿಡ್ತಾರೆ.
ಹೌದೌದು ಹೌದು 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 ಹೌದು
ಈಗ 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 ನಿಮ್ಮ ಅಮ್ಮವ್ರ ಹತ್ರ ಹೇಳ್ಕೊಂಡಿದ್ರೆ ಅಮ್ಮವ್ರು ಅವ್ರ ಮಿಸ್ಸಸ್ ಹತ್ರ ಹೇಳ್ಕೊಂತಾರೆ.
ಹೌದೌದು ಹೌದು ಹೌದು.
ಇವೆಲ್ಲ ಒಂದ್ ಕಡೆಯಿಂದ ಒಂದ್ ಕಡೆ ಲಿಂಕ್ ಆಗ್ಬಿಡುತ್ತೆ.
ಹಾಂ, ಹೌದು ಹೌದು.
ಅದಕ್ಕೆ ಈ ವಿಚಾರ ನಮ್ದ್ರಲ್ಲೇ ಇರ್ಬೇಕು, ಯಾರ ಹತ್ರನೂ ಹೇಳ್ಕೊಡ್ದು ಈ ವಿಚಾರನ.
ಹಾಂ, ನೋಡುವ ನೋಡುವ ನೋಡುವ. ಈಗ ಏನು ಗೊತ್ತಾ, ನನಗೊಂದು ಯಾರ ಮೊಬೈಲ್ ಫೋಟೋ ತೆಗೆದು ವಾಟ್ಸಪ್ನಲ್ಲಿ ಕಳಿಸಿದ್ರೆ ಒಳ್ಳೆಯದು.
ಅವ್ರಣ ಹಾ ಹೇಳು. ಇಲ್ಲ ನಿನ್ನ ಕೈ ಮುಗಿದು ಅಂತೀನಿ.
ಹಾಂ.
ನಾನು ಏನಾರ ಹಂಗೇನಾರ ಸುಳ್ಳು ತಾರ ತೆಗ್ದು ಸುಳ್ಳು ನೀನ್ ಕರೆ ಕಳ್ಸಿದ್ರೆ ಕೆರಲ್ ಹೊಡೆದ್ಬಿಡು ವರ್ಷ ಅಂತೀನಿ.
ಹ್ಞೂ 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 ಹ್ಞೂ.
ನಾನು ಸುಳ್ಳು ಹೇಳಂಗಿಲ್ಲ. ನೀನು ಆಫೀಸ್ ವರ್ಕ್ ಬಿಟ್ಟು ನಾನು ಯಾಕೆ ಫೋನ್ ಮಾಡ್ಕೊಂಡು ನಾನು ಯಾಕೆ ಬಂದು ಟೈಮ್ ಮಾಡ್ಬೇಕು?
ಹೌದು ಹೌದು.
ನಿನ್ನ 2000 ರೂಪಾಯಿ ಖರ್ಚಿಸ್ಕೊಂಡು ಬಾ. ನಿನ್ಗೆ ಏನ್ ಕಾರ್ ಏನು ತರಬೇಕು, ನೀ ಪ್ರೀತಿ ವಿಶ್ವಾಸದಿಂದ ನಂಬಿಕೆ ಮೇಲೆ ಬಾ.
ಹಾಂ ಹಾಂ, ಆಯ್ತು ಆಯ್ತು.
ಬಂದು ನಮ್ಮ ತಮ್ಮವ್ರ ಮನೆಗೆ ಹೋಗ್ತೀನಿ, ಅವ್ರ ಮನೆಗೆ ಹೋಗ್ಬೇಡ, ನಮ್ಮ ಮನೆಗೆ ಬಾ.
ಹಾಂ.
ನಮ್ಮ ಮನೆಗೆ ಬಂದು ಒಂದು ಒಪ್ಪತ್ತು ಊಟ ಮಾಡು.
ಹ್ಞೂ, ಆಯ್ತು ಆಯ್ತು.
ನನ್ನ ಸಂಪ್ರದಾಯ ದುಡ್ಡು ಬಂಗಾರ ಪ್ರಾಮುಖ್ಯ ಅಲ್ಲ, ವಿಶ್ವಾಸ ಮುಖ್ಯ.
ಹೌದೌದು ಹೌದು ಹೌದು ಹೌದು.
ನನ್ನ ಮನೆಗೆ ಬಾ, ಬಂದು ಊಟ ಗೀಟ ಮಾಡ್ಕೊಂಡು ಒಂದ್ ಅರ್ಧ ಗಂಟೆ ಒಂದ್ ಗಂಟೆ ರೆಸ್ಟ್ ಮಾಡು. ಆಮೇಲೆ ಅವ್ರ ಮನೆ ಅವ್ರ ಮನೆಗೆ ಹೋಗಿ ತೋರಿಸಿ ಐಟಮ್ ಎಲ್ಲ ಶಾಂಪಲ್ ಕೊಟ್ಟು ಕಳಿಸಿ ಬಸ್ ಹಚ್ಚಿ ಟಿಕೆಟ್ ಮಾಡಿ ಕಳಿಸ್ತೀನಿ ನಾನು.
ಹ್ಞೂ ಹ್ಞೂ, ಸರಿ. ಈಗ ಅರ್ಶಿನಕ್ಲಿ ಎಲ್ಲಿದ್ದೀರಿ ನೀವು? ಯಾವ ಇದರಲ್ಲಿ, ಯಾರ JCBಯಲ್ಲಿ?
ನಮ್ದು ಗಣೇಶ ಟ್ರಾವೆಲ್ಸ್ ಅಂತ ಒಂದು ಗಾಡಿ ಇತ್ತು ನಮ್ದು, ಹುಬ್ಬಳ್ಳಿ ಗಾಡಿಯಲ್ಲಿ ಸುಳ್ಯ ಬಿಟ್ಟಿದ್ವಿ ನಾವು.
ಅಲ್ಲ, ಈಗ ಅಲ್ಲಿ ಇಲ್ಲಿ ವರ್ಕ್ ಮಾಡಿದ್ದು ಎಲ್ಲಿ?
ಅದು ಯಾವ್ದೋ ಊರಲ್ಲಿ ಬರುತ್ತೆ.
Arasanamakki Arasanamakki. Hello hello hello.
ಅಲ್ಲ, ಕೇಳ್ತಿದ್ಯಾ?
ಹಾಂ, ಕೇಳಿ. ಅರಸನಮಕ್ಕಿ ಯಾವ ಕೆಲಸ ಮಾಡಿದ್ದು?
ಅಲ್ಲಿ ಅಣ್ಣ ಯಾವ್ದೋ ಒಂದು ವರ್ಕ್ ಮಾಡಿದ್ವಿ ನಾವು.
ಹಾಂ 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 ಹಾಂ.
ಸುಮಾರಿಂದ 5-6 ತಿಂಗಳಾಯ್ತು, ನೆನಪಿಲ್ಲ. ನಿನ್ನ ನಂಬರ್ ಹಂಗೆ ಸೇವ್ ಇತ್ತು ನನ್ನ ಬುಕ್ಕಲ್ಲಿ, ನನ್ನ JCB ಗಾಡಿ ಒಳಗೆ ಬುಕ್ಕಲ್ಲಿ ನಂಬರ್ ಇತ್ತು ನಿಂದು.
ಹಾಂ ಹಾಂ ಹಾಂ.
ಅದಕ್ಕೆ ನಂಬರ್ ಬರೆದು ನೀವು ಕೊಟ್ಟಿದ್ರಿ ನನಗೆ.
ಹಾಂ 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 ಹಾಂ. ಆಯ್ತು ಆಯ್ತು, ಮತ್ತೆ ಮಾಡ್ತೇನೆ ನಾನು, ಮತ್ತೆ ಮಾಡ್ತೇನೆ ಆಯಿತಾ? ನಾವು ಜರ್ನಿ ಹೋಗ್ತಿದ್ದೇನೆ, ಆಯಿತಾ?
ಏನಪ್ಪ, ಯಾವಾಗ ಮಾಡ್ತೀಯಾ?
ನೀವು ನಮ್ಮೂರಿನ ಇನ್ನಷ್ಟು ಹೊಸ ಸುದ್ದಿಗಳನ್ನ ವೀಕ್ಷಿಸಬೇಕೆ? ಹಾಗಾದ್ರೆ ಈಗಲೇ ನಮ್ಮೂರ ಸುದ್ದಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.